ಐತಿಹಾಸಿಕ ಮಡಿಕೇರಿ ದಸರಾಕ್ಕೆ ಇಂದಿನಿಂದ ಚಾಲನೆ ದೊರೆತಿದೆ. 9 ದಿನಗಳ ದಸರಾ ಉತ್ಸವ ಸೋಮವಾರ ಕರಗ ಹೊರುವ ಮೂಲಕ ಪ್ರಾರಂಭಗೊಂಡಿದ್ದು, ಮುಂದಿನ ಒಂದು ವಾರಗಳ ಕಾಲ ನಗರದಲ್ಲಿ ವೈವಿಧ್ಯಮಯ ಕಾರ್ಯಕ್ರಮಗಳು ಜನರನ್ನ ರಂಜಿಸಲಿವೆ. ದಸರಾ ಪ್ರಯುಕ್ತ ಮಂಜಿನ ನಗರಿ ಮಡಿಕೇರಿ ನವವಧುವಿನಂತೆ ಸಿಂಗಾರಗೊಂಡಿದ್ದು, ಇಡೀ ನಗರವೇ ಹೊಸ ಕಳೆಯೊಂದಿಗೆ ಕಂಗೊಳಿಸ್ತಾ ಇದೆ. ಹಾಗಾದ್ರೆ ಕರಗೋತ್ಸವ ಅಂದ್ರೆ ಏನು, ಯಾಕಾಗಿ ದಸರಾದಲ್ಲಿ ಕರಗೋತ್ಸವನ್ನ ಆಚರಣೆ ಮಾಡ್ತಾರೆ ಅಂತೀರಾ? ಇಲ್ಲಿದೆ ನೋಡಿ ಕಂಪ್ಲೀಟ್ ರಿಪೋರ್ಟ್. ಕೊಡಗಿನ ದಸರಾಗೆ ವಿದ್ಯುಕ್ತ ಚಾಲನೆ. ಇನ್ನು 9 ದಿನಗಳ ಕಾಲ ನಗರ ಪ್ರದಕ್ಷಿಣೆ ನಡೆಸಲಿರುವ ಕರಗಗಳು. ಮಡಿಕೇರಿಯ ಪಂಪಿನಕೆರೆಯಿಂದ ಕರಗೋತ್ಸವಕ್ಕೆ ಚಾಲನೆ. ಕರಗೋತ್ಸವದಲ್ಲಿ ಶಾಸಕರು, ಜಿಲ್ಲಾ ಮಟ್ಟದ ಅಧಿಕಾರಿಗಳು ಭಾಗಿ. ಎಸ್, ಹೀಗೊಂದು ದೃಶ್ಯ ಕಂಡುಬಂದಿದ್ದು ಕೊಡಗು ಜಿಲ್ಲೆಯ ಕರಗೋತ್ಸವದಲ್ಲಿ. ಎಲ್ಲೆಡೆ ಈಗ ನಾಡಹಬ್ಬ ದಸರಾ ಸಂಭ್ರಮ ಶುರುವಾಗಿದ್ದು, ಜಗತ್ಪ್ರಸಿದ್ಧ ಮೈಸೂರು ದಸರಾಕ್ಕೆ ಚಾಲನೆ ಸಿಕ್ಕ ಬೆನ್ನಲ್ಲೇ ಇತ್ತ ಐತಿಹಾಸಿಕ ಮಡಿಕೇರಿ ದಸರಾಕ್ಕೂ ಕೂಡ ಚಾಲನೆ ನೀಡಲಾಗಿದೆ. ನೂರಾರು ವರ್ಷಗಳ ಇತಿಹಾಸವನ್ನ ಹೊಂದಿರೋ ಮಂಜಿನ ನಗರಿ ಮಡಿಕೇರಿ ದಸರಾ ನಗರದ 4 ಶಕ್ತಿ ದೇವತೆಗಳ ಕರಗಕ್ಕೆ ಪೂಜೆಯನ್ನ ಸಲ್ಲಿಸುವ ಮೂಲಕ ಚಾಲನೆ ಲಭಿಸಿದೆ. ನಗರದ ಪಂಪಿನಕೆರೆ ಬಳಿಯಲ್ಲಿ 4 ಕರಗಗಳಿಗೆ ಸಾಂಪ್ರದಾಯಿಕವಾಗಿ ಪೂಜೆಯನ್ನ ಸಲ್ಲಿಸಲಾಯಿತು.
ಸರ್ವಾಣಿ ಶುದ್ಧಾಣಿ ಭವಂತೋ ಭವಂತೋ ಸರ್ವಾಣಿ ಶುದ್ಧಾಣಿ ಭವಂತೋ ಭವಂತೋ ಆಪೋ ಇಷ್ಟಾಮಯೋ ಭವ ಸಾನ ಆಪೋ ಜನಯತಾ ಜನಃ ಓಂ ಶಾಂತಿರಸ್ತು. ಆಪೋ ಜನ್ಯಾದನಃ ತನ್ನೋ ಧಿವಷ್ಟೆ ಆಪೋ ಭವಂತು ವಿತೆ ಆಧಾರೇಂದ್ರ ಪಾದ್ಯಂ ಮುಖ್ಯ ಆಚರಣೆ.
ಕೊಡಗು ಉಸ್ತುವಾರಿ ಸಚಿವರಾದ ಎನ್ಎಸ್ ಬೋಸರಾಜು, ಮಡಿಕೇರಿ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಮಂತರಗೌಡ ಹಾಗೂ ಮಾಜಿ ಶಾಸಕರು, ಜಿಲ್ಲಾ ಮಟ್ಟದ ಅಧಿಕಾರಿಗಳು ಸೇರಿದಂತೆ ಗಣ್ಯರು ನವರಾತ್ರಿ ಉತ್ಸವಕ್ಕೆ ಚಾಲನೆ ನೀಡಿದರು. ಕರಗ ಹೊರುವ ಮೂಲಕ ದಸರಾ ಪ್ರಾರಂಭಗೊಂಡಿದ್ದು, ಇನ್ನೂ 9 ದಿನಗಳ ಕಾಲ ಕರಗಗಳ ನಗರ ಪ್ರದಕ್ಷಿಣೆ ನಡೆಯಲಿದೆ. ಸೋಮವಾರ ಸಂಜೆ ಕರಗಗಳಿಗೆ ಪೂಜೆ ಸಲ್ಲಿಸಿದ ದಸರಾ ಸಮಿತಿ ಸದಸ್ಯರು ದಸರಾ ಯಶಸ್ಸಿಗೆ ದೇವರಿಗೆ ಮೊರೆ ಇಟ್ಟಿದ್ದಾರೆ.
ಅಂತಲೇ ನಾಲ್ಕು ಶಕ್ತಿ ದೇವತೆಗಳ ಕರಗ ಕಾರ್ಯಕ್ರಮ ಇವಾಗ ಪ್ರಾರಂಭ ಆಗ್ತಾಯಿದೆ. ಎಲ್ಲ ಈ ಭಾಗದ ಜನರು, ನಾಯಕರುಗಳು, ಭಕ್ತಾದಿಗಳು, ಸದ್ಭಕ್ತರು ಎಲ್ಲರೂ ಭಾಗವಹಿಸಿದ್ದಾರೆ. ಇದು ಯಶಸ್ವಿ ಹಾಗೂ ಬರುವಂಥ ದಿನಗಳಲ್ಲಿ ಈ ಭಾಗದ ಶಾಂತಿ ನೆಮ್ಮದಿಗಾಗಿ ಅವರ ಆಶೀರ್ವಾದ ಇರಲಿ ಅಂತೇಳಿ ಹಾರೈಸ್ತೇನೆ.
ನಗರದ ಕುಂದೂರುಮಟ್ಟೆ ಚೌಟಿ ಮಾರಿಯಮ್ಮ, ದಂಡಿನ ಮಾರಿಯಮ್ಮ, ಕೋಟೆ ಮಾರಿಯಮ್ಮ, ಕಂಚಿ ಕಾಮಾಕ್ಷಮ್ಮ ದೇವಾಲಯಗಳ ಕರಗಗಳನ್ನು ಹೊತ್ತ ವ್ರತಧಾರಿಗಳು ನವರಾತ್ರಿಯ 9 ದಿನಗಳು ನಗರದ ಬೀದಿ ಬೀದಿಗಳಲ್ಲಿ ಮೆರವಣಿಗೆಯನ್ನ ನಡೆಸಲಿದ್ದಾರೆ. ಶತಮಾನಗಳ ಹಿಂದೆ ಬರಗಾಲದಿಂದ ಮಡಿಕೇರಿಯಲ್ಲಿ ಭೀಕರ ಕಾಲಾರ ಆವರಿಸಿದ್ದ ಸಂದರ್ಭ ನಗರದ ದೇವತೆಗಳಿಂದ ಕರಗಗಳ ಮೂಲಕ ನಗರದ ಪ್ರದಕ್ಷಿಣೆ ಮಾಡಿ ಪೂಜೆ ಮಾಡಲಾಗಿತ್ತು. ಅಂದಿನಿಂದ ಇಂದಿನವರೆಗೂ ವರ್ಷಕ್ಕೆ ಒಂದು ಬಾರಿ ದಸರಾ ಸಂದರ್ಭದಲ್ಲಿ ಕರಗ ಉತ್ಸವವನ್ನು ನಡೆಸಲಾಗುತ್ತೆ. ಮಡಿಕೇರಿಯ ಶಕ್ತಿ ದೇವತೆಗಳೆಂದು ಕರೆಸಿಕೊಳ್ಳೋ ನಾಲ್ಕು ದೇವಿಯರನ್ನ ಆರಾಧನೆ ಮಾಡಿ ಜನರು ಪೂಜಿಸ್ತಾರೆ. ನಗರದಲ್ಲಿ ಕರಗ ಸಂಚರಿಸುವ ಸಂದರ್ಭ ಪ್ರತಿ ಮನೆ ಮುಂದೆಯೂ ಬಣ್ಣ ಬಣ್ಣದ ಚಿತ್ತಾರದ ರಂಗೋಲಿಯನ್ನ ಬಿಡಿಸಿ ದೇವರನ್ನ ಸ್ವಾಗತ ಮಾಡಲಾಗುತ್ತೆ.
ಓಕೆ, ಹೇಳಿ ಸರ್, ಈಗ ಕರಗದ ವಿಶೇಷ ಹಿನ್ನೆಲೆ ಏನು, ಎಷ್ಟು ದಿನಗಳ ಕಾಲ ಮೆರವಣಿಗೆ ಇರುತ್ತೆ, ಏನು?
ಇವತ್ತು ಮಡಿಕೇರಿ ನಗರ ದಸರಾ ವಿದ್ಯುತ್ ಚಾಲನೆ ದೊರಕಿದೆ. ಮಡಿಕೇರಿಯ ಸಾಂಸ್ಕೃತಿಕ ದಸರಾಕ್ಕೆ ಇವತ್ತು ಚಾಲನೆಯ ಮೂಲಕ ನಾಲ್ಕು ಶಕ್ತಿ ದೇವತೆಗಳ ಕರಗ ಇವತ್ತು ನಗರದ ಪಂಪಿನಕೆರೆಯಿಂದ ಕರಗವನ್ನು ಕಟ್ಟಿಕೊಂಡು ಇವತ್ತು ನಗರದ ಪ್ರದಕ್ಷಿಣೆಗೆ ಹೊರಡ್ತಾ ಇದೆ. ಇನ್ನು ಸತತವಾಗಿ 9 ದಿನಗಳ ಕಾಲ, ಈ ವರ್ಷ 10 ದಿನಗಳ ಕಾಲ ನವಮಿಯ ನವರಾತ್ರಿಯ ಉತ್ಸವ ಜರುಗಲಿದೆ. ಅದರಲ್ಲಿ ಶಕ್ತಿ ದೇವತೆಗಳ ಕರಗಗಳು 4 ದಿನ ನಗರ ಪ್ರದಕ್ಷಿಣೆಯನ್ನು ಹಾಕಿ ಭಕ್ತಾದಿಗಳ ಏನು ಬೇಡಿಕೆಗಳ ಇಷ್ಟಾರ್ಥಗಳನ್ನೆಲ್ಲ ನೆರವೇರಿಸ್ತಕ್ಕಂಥ ಸಂದರ್ಭ ನಾವು ಇಲ್ಲಿ ಕಾಣ್ತಾ ಇದ್ದೇವೆ. ಬಹಳಷ್ಟು ಶಕ್ತಿಶಾಲಿಯಾದಂಥ 4 ಮಾರಿಯಮ್ಮ, ಅದರಲ್ಲಿ ಮೊದಲನೇದಾಗಿ ಚೌಟಿ ಮಾರಿಯಮ್ಮ, ಕಂಚಿ ಕಾಮಾಕ್ಷಮ್ಮ, ಶ್ರೀ ದಂಡಿನ ಮಾರಿಯಮ್ಮ ಹಾಗೂ ಶ್ರೀ ಕೋಟೆ ಮಾರಿಯಮ್ಮ ಕರಗ ಇವತ್ತು ನಗರ ಪ್ರದಕ್ಷಿಣೆಗೆ ಹೊರಡ್ತಾ ಇದೆ. ಇದರಿಂದ ಈ ಒಂದು ಕರಗ ಹೊರಟ ಸಂದರ್ಭದಲ್ಲಿ ವಿದ್ಯುಕ್ತವಾಗಿ ನಮ್ಮ ಮಡಿಕೇರಿ ದಸರಾಗೆ ಚಾಲನೆ ದೊರಕಿದೆ. ನವಮಿಯ ದಿನ ಬನ್ನಿ ಕಡಿಯುವ ಮುಖಾಂತರ ನವರಾತ್ರಿ ಮುಕ್ತಾಯ ಆಗ್ತದೆ. ಅದೇ ಕರಗಗಳು ಅವತ್ತೇ ವಿಸರ್ಜನೆಗೊಳ್ತದೆ ಅವತ್ತು.
ನಾಡಿಗೆ ಶುಭ ಆಗ್ಲಿ ಅಂತ ಹಾರೈಸಿ ಪೂಜೆಯನ್ನ ಸಲ್ಲಿಸಲಾಗುತ್ತೆ. ಒಟ್ನಲ್ಲಿ ನಾಡಹಬ್ಬ ಅಂತಲೇ ಖ್ಯಾತವಾದ ದಸರಾ ಉತ್ಸವಕ್ಕೆ ಸೋಮವಾರದಿಂದ ಚಾಲನೆ ದೊರೆತಿದೆ. ಶಕ್ತಿ ದೇವತೆಗಳ ಆರಾಧನೆಗೆ ಹೆಸರಾದ ಈ ನವರಾತ್ರಿ ಉತ್ಸವದ ಸಂದರ್ಭ ನಾನಾ ವೈವಿಧ್ಯಮಯ ಕಾರ್ಯಕ್ರಮಗಳು ಜನರನ್ನ ರಂಜಿಸಲಿದ್ದು, ಕೊನೆಯ ದಿನ ಮಡಿಕೇರಿ ದಸರಾದ ಸ್ಪೆಷಲ್ ದಶಮಂಟಪಗಳ ಉತ್ಸವ ಎಲ್ಲರನ್ನ ಬೆರಗುಗೊಳಿಸಲು ಸಜ್ಜಾಗ್ತಾ ಇದೆ.
ಮಡಿಕೇರಿ 2025ನೇ ಇಸ್ವಿಯ ಜನೋತ್ಸವ ದಸರಾದಲ್ಲಿ ಮೊದಲೇ ಪ್ರಾರಂಭದಲ್ಲಿ ಇತಿಹಾಸದಿಂದ 4 ಕರ್ಗಾದೇವಿನ ನಮ್ಮ ಇಲ್ಲಿ ಮಂಟಪದಲ್ಲಿ ಪೂಜೆ ಮಾಡಿ ಕರ್ಗ ಹೊಡ್ಸೋಂಥ ಮುಖಾಂತರ ಇಡೀ ಊರು ಮೆರವಣಿಗೆ ಮಾಡಿಕೊಂಡು ವರ್ಷ ವರ್ಷ ನಡ್ಕೊಂಡು ಬಂದಿದೆ ಈ ಸಂಪ್ರದಾಯ. ವಿಶೇಷವಾಗಿ ಈ ಸಲ 10 ದಿವಸ ಬರ್ತಾ ಇರೋದ್ರಿಂದ ನಾಳೆ ಬೆಳಗ್ಗೆಯಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಸ್ಟಾರ್ಟ್ ಆಗಿ 2ನೇ ತಾರೀಕು ಗಂಟ ನಿರಂತರವಾಗಿ ಅದ್ಭುತವಾಗಿ ಪ್ಲ್ಯಾನ್ ಮಾಡ್ಕೊಂಡವ್ರೆ. ಸರ್ಕಾರದ ಅನುದಾನದ ವತಿಯಿಂದ ಸನ್ಮಾನ್ಯ ಸಿದ್ದರಾಮಯ್ಯವರ ನಾವು ಬೇಡಿಕೆ ಮಾಡೋಂಥ ಸಂದರ್ಭದಲ್ಲಿ, ಪ್ಲಸ್ ನಮ್ಮ ಕನ್ನಡ ಕಲ್ಚರ್ ಸಚಿವರಾದಂಥ ಶಿವರಾಜ್ ತಂಗಡಿಯವರು ವಿಶೇಷವಾಗಿ ನಮಗೆ 1.5 ಕೋಟಿ ರೂಪಾಯಿಲಿ ಎಷ್ಟೇ ಕಷ್ಟ ಆದ್ರೂ ಮಡಿಕೇರಿ ದಸರಾ ಏನೂ ಕಡಿಮೆ ಮಾಡಬಾರ್ದು ಅಂತ ಸಂದರ್ಭದಲ್ಲಿ ಮಡಿಕೇರಿ ದಸರಾದು ಕಳೆದ ವರ್ಷನ ಈ ವರ್ಷ 1.5 ಕೋಟಿ ಅನುದಾನದಲ್ಲಿ ಎಲ್ಲರೂ ಸೇರಿಕೊಂಡು ಈ ನಾಡಹಬ್ಬನ ಯಶಸ್ವಿಯಾಗಿ ನಡ್ಕೊಂಡು ಹೋಗಲಿ ಅಂತ ನಾವೆಲ್ಲರಿಗೂ ಸೇರಿದಂಥ ನಮ್ಮ ಮಡಿಕೇರಿ ಜಿಲ್ಲೆ ಹಾಗೂ ಎಲ್ಲರಿಗೂ ನವರಾತ್ರಿ ಹಾಗೂ ದಸರಾ ಹಬ್ಬದ ಶುಭಾಶಯಗಳು ಕೋರ್ತಾ, ಆ ನಾಲ್ಕು ಕರ್ಗದೇವಿಗಳು ಈ 10 ದಿವಸ ವಿಭಿನ್ನವಾಗಿ, ವಿಶಾಲವಾಗಿ, ಪ್ಲಸ್ ನೀವು ಹೇಳ್ದಂಗೆ ಏನೂ ಅಂದರೆ ಅಪಘಾತ ಆಗ್ದಂಗೆ ಆ ನಾಲ್ಕು ಕರ್ಗಾದೇವಿಗಳು ನಮ್ಮ ಮಡಿಕೇರಿಯ ದಸರಾ ನೋಡ್ಕೊಳ್ಳಿ ಅಂತ ನಾವು ಬೇಡ್ಕೋತೀವಿ.
ಕ್ಯಾಮರಾಮನ್ ಚಿತನ್ ಕೌಂಡಿನ್ಯ ಜೊತೆ ಲೋಹಿತ್ ಮಾಗಲು ಮನೆ, KODAGU CHANNEL, Madikeri.